ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ ಎಂಟು. ಮಹಾರಾಣಿ ವಾಣಿಜ್ಯ ಕಾಲೇಜ್ ಹತ್ತಿರ ಇರುವ ಲೀಲಾ ಚೆನ್ನಯ್ಯ ಚಿತ್ರದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ ರವರ ನೇತೃತ್ವದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು, ಆಶಾ ಕಾರ್ಯಕರ್ತರು ಹಾಗೂ ಮಹಿಳಾ ಪೌರ ಕಾರ್ಮಿಕರಿಗೆ ಮಹಿಳಾ ದಿನಾಚರಣೆ ಪ್ರಯುಕ್ತ ಗೌರವ ಸಮರ್ಪಣಾ ಸಮಾರಂಭ ಕಾರ್ಯಕ್ರಮ ನಡೆಯಿತು.
ಮೈಸೂರು ನಗರವನ್ನ ಸ್ವಚ್ಛವಾಗಿರುವಂತ ಸ್ವಚ್ಛವಾಗಿರುವಂತವರು ಮಹಿಳೆಯರು. ನಮ್ಮ ಮನೆ ಮನಸ್ಸನ್ನು ಸ್ವಚ್ಛವಾಗಿರುವಂತವರು ಮನೆ ಮಹಿಳೆಯರು. ಹಾಗಾಗಿ ಮಹಿಳೆಯರಿಗೆ ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತರು ಇವ್ರಿಗೆಲ್ಲರಿಗೂ ಕರೆದಿ ಏನಾದರೂ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವ್ರಿಗೆ ಯಾವ ಯಾವ್ದಾದ್ರು ರೀತಿ ಸಹಕಾರ ಆಗಬೇಕು ಮತ್ತೆ ಅವ್ರಿಗೆ ಸಂತೋಷ ಪಡಿಸ್ಬೇಕು. ಇವತ್ತು ಆ, ಹಬ್ಬದ ದಿವಸ ಮತ್ತೆ ಮಹಿಳಾ ದಿನಾಚರಣೆ ದಿವಸ ಅವರು ಸಂತೋಷವಾಗಿರ್ಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ನಾವೆಲ್ಲರೂ ಸೇರಿ. ಇವತ್ತು ಒಂದು ಒಂದು ಹೆಣ್ಣಿದ್ರೆ ಆ ಕುಟುಂಬಕ್ಕೆ ಕಣ್ಣು ಅಂತ ಅನ್ನೋದು ಆಗಿನ ಕಾಲದಿಂದ ಇರುವಂತ ಮಾತು. ಒಬ್ಬ ಹೆಣ್ಣು ಮಗಳು, ಒಬ್ಬ ಒಂದು ಹೆಣ್ಣು ಮಗು, ಒಬ್ಬ ತಾಯಿ, ಒಬ್ಬ ಮಗಳು, ಮೂರ್ ಮೂರು ಸ್ಟೇಜ್ ಬರ್ತದೆ ಒಬ್ಬ ಹೆಣ್ಣಿಗೆ. ಮಗಳಾಗಿದ್ದಾಗ ಅಪ್ಪನ ಕೇಳ್ಕೊಳ್ಳೋದು ಮಗಳು, ಸೊಸೆ ಆಗಿರೋದು ಅವ್ರ ಮಾವನ್ನ ಕೇಳ್ಕೊಂಡು ಹೋಗೋದು ಅವಳೇನೆ. ಮುಪ್ಪಲ್ಲಿ ಹೆಂಡತಿ ಅಥವಾ ಮಗಳು, ಇವರು ಗಂಡಿಗೆ ದಿಕ್ಕು ಅಂತ ಅನ್ನೋದು ನಮ್ಮ ಸಂಸ್ಕಾರದಲ್ಲಿರುವಂತ ವಾಡಿಕೆ. ಅದು ಅದು ನಡೀತಾ ಇರುವಂತ ಜೀವನದಲ್ಲಿ ನಡೀತಾ ಇರುವಂತದ್ದು ಅದೇನೆ. ಹಾಗಾಗಿ ಇವತ್ತು ಮಹಿಳೆಯರ ದಿನಾಚರಣೆಯನ್ನ ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಸುಖವಾಗಿದ್ರೆ ಈ ಪ್ರಪಂಚ, ಈ ದೇಶ, ಈ ರಾಷ್ಟ್ರ, ಈ ರಾಜ್ಯ ಎಲ್ಲ ಸುಖವಾಗಿರ್ತದೆ ಅಂತ ಅನ್ನೋದು ನನ್ನ ಭಾವನೆ. ಅವರು ನಾರಿ ಮುನಿದರೆ ಏನಾಗ್ತದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಒಬ್ಬ ಹೆಣ್ಮಗಳು ಸಮಾಧಾನವಾಗಿ ಇದ್ರೆ ಇಡೀ ದೇಶ, ಆ ಮನೆ ಎಲ್ಲವೂ ಸಂತೃಪ್ತಿಯಾಗಿರ್ತದೆ ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅನಿಸಿಕೆ. ಹಾಗಾಗಿ ಇವತ್ತು ಪೌರ ಕಾರ್ಮಿಕರು ಏನು ಅವರು ಇವತ್ತು ನಮ್ಮ ಮೈಸೂರು ನಗರವನ್ನ ಸ್ವಚ್ಛ ಮಾಡೋದ್ರಲ್ಲಿರ್ಬೋದು, ಮತ್ತೆ ಮೈಸೂರು ನಗರದಲ್ಲಿ ಯಾವುದೇ ತರಹದ್ದು ಕಸ ಕಡ್ಡಿಗಳಿಲ್ಲದೆ ಇವತ್ತು ಮೈಸೂರು ನಗರದ ನಾಗರಿಕರು ಜೀವನ ಮಾಡ್ತಾರೆ ಅಂದ್ರೆ ಅದು ಪೌರ ಕಾರ್ಮಿಕರ ಶ್ರಮ ಮತ್ತೆ ಅವರ ಫಲದಿಂದ ನಾವೆಲ್ಲರನ್ನು ಇವತ್ತು ಆರೋಗ್ಯಕರವಾಗಿರ್ತೀವಿ ಅಂತ ಹೇಳೋದು ತಪ್ಪಾಗಲಾರದು. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತರು ಈ ಸಮಾಜವನ್ನ ಸ್ವಸ್ಥವಾಗಿರುವಂತ ಕೆಲಸವನ್ನ ಅವರು ಸಹ ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತರು ತೀರಾ ವಿರಳವಾಗಿ ಕಡಿಮೆ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.